ಅವ್ವ, ಪುರ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಹೊಲ್ದತ್ರ ಎಲ್ರಿಗೂ ಊಟ ಹಾಕ್ಸ್ಬಿಡೋಣ. ಏನು ತಮಾಷೆ ಮಾಡಿರಲ್ಲ ಮಗ? ಊರವ್ರಿಗೆಲ್ಲ ಊಟ ಹಾಕ್ಬೇಕು ಅಂದರೆ ದುಡ್ಡು ಎಷ್ಟು ಖರ್ಚಾಯ್ತದೆ ಅಂತ ಕಂಡಿದ್ದೀರಾ? ಎಲ್ಲಿ ಮಡಿಕ ಕೂತಿದ್ದಾರಂತೆ ಕಾಸ? ಓ ಸರಿ.
ಹಂಗಾರಕ್ಕಲ್ಲ ಮಗ, ನನಗೂ ನನ್ಗೆ ಎಲ್ಸಿರೋ ಜನಕ್ಕೆ ನಾವು ಒಂದು ತುತ್ತು ಅನ್ನ ಹಾಕ್ಬೇಕು ಅನ್ನೋದು ಆಸೆ ಅದೇ ಮಗ. ಕೈಲಿಲ್ದ ಹೋದಾಗ ಯಾಕಪ್ಪ ಆಸೆ ಮಾಡಬೇಕು? ಯಾಕೆ ಆಸೆ ಮಾಡಬೇಕು ಹೇಳು? ಬೇಡ, ಸುಮ್ಮನಿರಲ್ಲ.
ಯಾವ ಒಪ್ಕೊಳ್ಳಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಖರ್ಚು ಮಾಡೋದು ನಾವು ತಾನು, ನಿಮಗೇನು? ಸುಮ್ಮನೆ ಕುತ್ಕೊಳ್ಳಲ್ಲ. ಆಮೇಲೆ ಎತ್ ಕಟ್ಬಿಟ್ಟು ನಂತವ್ ಬ್ಯಾಂಕಲ್ಲಿರೋ 10 ಲಕ್ಷ ಗುರ್ಗಿರಿ ಹಾಕಬಿಟ್ಟಿದ್ದೀರಿ ಹೆಂಗ್ಲ? ಕೇಳ್ಕಪ್ಪ, ಎಲ್ಲಿ ಬಂದದ್ರಲ್ಲ ದುಡ್ಡು ಅವ್ರಿಗೆ? ಆಮೇಲೆ ಕಾರ್ಯ ಅಂದರೆ ಒಂದು ಅಂದರೆ ಒಂಬತ್ತು ಇರಬೇಕು. ಏನು ಹಂಗೆ ಆಗೋ ಕೆಲ್ಸವಾ? ನಾವು ಲೆಕ್ಕ ಹಾಕೊಳ್ಳೋದೇ ಒಂದು, ನಾವು ಲೆಕ್ಕ ಹಾಕೊಳ್ಳೋದಕ್ಕೆ 1 ಲಕ್ಷ ಮುಂದಕ್ಕೆ ಹೋಯ್ತದೆ ಹೊರತು ಹಿಂದಕ್ಕೆ ಬರೋಕಿಲ್ಲ. ಓ, ದುಡ್ಡು ಕಾಸು ಎಲ್ಲಿದ್ದದಂತೆ? ಅದು ಯಾಕೆ ಹಿಂಗೆ ಹಿಂಗೆ ಆಡ್ತಾ ಇದ್ದಾರೆ ನೀನು ಎತ್ತಿರು ನೋಡ್ಲ. ಕರೆದ್ರೆ ಈಗ ನಮ್ಮ ಒಟಾರ್ದವರು ಹಂಗೆ ಹಿಂಗೆ ಅಂತ ಕರ್ಕೊಳಕ್ಕಿದೇನು ಹಬ್ಬ ಅಲ್ಲ, ಸರಿಯಾ? ಕರೆದ್ರೆ ಊರು ಜನನ್ನೇ ಕರಿಬೇಕು. ಇನ್ನೇನು ಬಿಕ್ತಿಯಮ್ಮ?
ಕರಿಬೇಕು ಕರಿಬೇಕು, ಮಂತಾಪ ಕರಿದಾನೆ ಆದದ ಏನು ಹಬ್ಬವ? ತಣ್ಣ ಮೋಟಾರ್ದವ್ರು ಕರ್ಕ ಮಾಡ್ಕತ್ತೀವಿ, ತಣ್ಣ ಬೀದಿಯರ್ ಕರ್ಕ ಮಾಡ್ತೀವಿ ನಂಗಿದದ. ಊರ್ ಜನನೇ ಓಟ್ ಹಾಕಾರೆ. ಹಾಕಿರೋರು ಹಾಕಿರ್ತಾರೆ, ಹಾಕಿಲ್ದವ್ರು ಇಲ್ಲ. ಅದನ್ನ ನಾವು ಎಣಿಕೆ ಮಾಡೋಕ್ಕಾಗಿಲ್ಲ. ಇವ್ರು ಹಾಕೋರೆ, ಇವ್ರು ಬಿಟ್ಟವ್ರೆ ಅಂತ ಕಂಡಿದ್ದದ. ಒಕ್ಕಡಿಂದ ಏಳ್ ಕಡೆ ಬರಬೇಕು, ಅದಂತೂ ನಿಜವೇ.
ಇವಾಗ ಹಂಗೆ ಇವು ಹಿಂಗೆ ಆಡ್ತಾ ಕೂತವಲ್ಲ, ನನಗೆ ಬೇರೆ ಪುಕ ಪುಕ ಅಂತ ಜೀವ.
ಮಾವ, ನೀವೇನಕ್ಕೆ ತಲೆಗೆಡ್ಸ್ಕೊಳ್ತಾ ಇದ್ದೀರಾ? ಹೇಳ್ತಾ ಇದ್ದೀನಿ ಅಲ್ವಾ? ನೋಡಿ, 1 ರೂಪಾಯಿ ಖರ್ಚು ಹಾಕಂಗಿಲ್ಲ ನೀವು. ಸುಮ್ಮನೆ ಫಂಕ್ಷನ್ ಮಾಡಕ್ಕೆ ಒಪ್ಕೊಳ್ಳಿ ಅಷ್ಟೇನೆ.
ಏನು ಹಿಂಗೆ ಅಂತೇಳಿ ಎಲ್ಲಿ ಮಡಗಿದೀಯೇ? ಎಷ್ಟು ಬೇಕು ಅಂತ ಗೊತ್ತಾ ದುಡ್ಡು? 5ರಿಂದ 6 ಲಕ್ಷ ದುಡ್ಡು ಬೇಕೇ ಬೇಕು ಸುಮಾರಾಗಿ ಮಾಡ್ತೀವಿ ಅಂದ್ರೂ. ಈಗ ಒಂದು 3-4 ಕ್ವಿಂಟಲ್ ಮಟನ್ ಬೇಕೇ ಬೇಕಲ್ವಾ?
ನಂಟ್ರು ನಾಲ್ವರು ಊರ್ನವರು, ಈಗ ಬರೀ ಊರ್ನವ್ರಿಗೆ ಹೇಳ್ಕೊಳಕ್ಕದ, ನಂಟ್ರುಗಳಿಗೆ ಹೇಳಕ್ಕಿಲ್ವಾ?
ಬೀಗ್ತೇಮ್ಮ, ನಾಲ್ಕಲ್ದ್ರ 5 ಕ್ವಿಂಟಲ್ ಆದರೂ ಬಾಡೋನ್ ಮಟ್ಟಿಗೆ ತೀರೋಯ್ತದೆ, ಸರಿಯಾ? ಸೋಟ್ತಲ್ಲಂತೂ ಹಾಕಕ್ಕೆ ಹಾಕಿಲ್ಲ. ಜೊನ್ನೆ ಮಡಿಕೊಬಿಟ್ಟು ಅದಕ್ಕೆ 3 ಪೀಸು ಮಟನು, ಅದ್ರ ಮೇಲೆ ಒಂದು ಮೊಟ್ಟೆ, ಮುಗೀತು ಅಲ್ಲಿಗೆ. ಒಂದು ಒಂದು ಕ್ವಿಂಟಲ್ ಚಿಕನ್ ಹೊಡ್ಸ್ಬಿಡೋದು. ಚಿಕನ ದಪ್ಪ ದಪ್ಪ ಕತ್ತರಿಸ್ಬಿಟ್ಟು ಚಾಪೀಸ್ನಾಗ ಮಾಡಿಸ್ಬಿಟ್ರೆ ಆಯ್ತದೆ. ಒಂದಿಷ್ಟು ಗಾತ್ರಕ್ಕೆ ಕತ್ತರಿಸ್ಬಿಟ್ಟು ಚಾಪೀಸ್ನಾಗ ಮಾಡಿಸ್ಬಿಡೋದು. ಹಂಗೆ ಒಂದು ಬೋಟಿ ಬೇಕು, ಒಂದೊಂದು ಸೋಟ್ ಬೋಟಿ, ಒಂದೊಂದು ರಾಗಿ ಮುದ್ದೆ, ಗೀ ರೈಸು, ಅನ್ನ ಸಾಂಬಾರು, ಮಾಮೂಲಿ ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಚೂರು, ಇಷ್ಟೆಲ್ಲ ಮಾಡಲೇಬೇಕು. ಜೊತೆಗೆ ಒಂಚೂರು ಈಗ ಹಾಲು ಕೀರು, ಎಲ್ಲ ಫಂಕ್ಷನ್ಗಳಲ್ವೇ, ಒಂಚೂರು ಕೀರ್ನಾಗ ಮಾಡಿ ಹಾಕ್ತಾರೆ. ಎಲ್ಲ ಸೇರಿ ಎಷ್ಟು ಆಯ್ತದೆ ಲೆಕ್ಕಾಕಿ ನೀವೇ. 1 ಕೆಜಿ ಮಟನ್ ಎಷ್ಟು ಅನ್ಕೊಂಡಿದ್ದೀರಿ? 1 ಕೆಜಿ ಪಾಡು 600 ರೂಪಾಯಿ. ಸದ್ರಾಡಾರ ಇವರು. ಸಾಮಾನ್ಗೆ ಬೇಕು 1 ಲಕ್ಷ ಬರಾಬರಿ. ಚಿಕನ್ಗೆ 150, 170 ರೂಪಾಯಿ ಗಂಟ್ಲು ಅದೇ. ಒಂದು ಯಾರು ಗೊತ್ತಿರೋರು ಅಂಗಡಿಲಿ ಬೇಕಾ ಒಂದು 150 ರೂಪಾಯಿಗೆ ಹಾಕಿಸ್ಕೋಬೇಡ್ದು. ಮೊಟ್ಟೆಯೋ 6 ರೂಪಾಯಿ ಒಂದು ಮೊಟ್ಟೆ, ಗೊತ್ತಾ?
ಮಾವ, ಎಷ್ಟಾದ್ರೂ ಆಗಲಿ, 5 ಅಲ್ದ್ರೆ 10 ಲಕ್ಷ ಖರ್ಚಾಗಲಿ, ನಮ್ಮ ಅತ್ತೆ ಗೆದ್ದಿರೋದಕ್ಕೆ ನಮ್ಗೆ ತುಂಬ ಖುಷಿಯಾಗಿದೆ ಮಾವ.
10 ಲಕ್ಷ ಎಲ್ಲಿ ಮಡಗಿದ್ರವ? ಏನು ಹಿಂಗಾಡ್ತಾಯಿದ್ದೀರಲ್ಲ, ಏನು ಸಮಾಚಾರ ನಿಮ್ಮದು?
ಮಾವ, ನಿಮ್ಗೆ ಏನಕ್ಕೆ, ನಾವೇನು ಸಾಲನೂ ಮಾಡಲ್ಲ, ಏನಿಲ್ಲ. ಮಾವನ ಅತ್ತೆ ಫಂಕ್ಷನ್ ಮಾಡಬೇಕು ಅಂತ ಭಾಳ ಖುಷಿಯಾಗಿದೆ. ಪ್ಲೀಸ್ ಮಾವ, ಪರ್ಮಿಷನ್ ಕೊಡಿ ನೀವು.
ಸರಿ, ಎಲ್ಲಿ ಮಡಗಿದ್ರಿ ದುಡ್ಡ ಅಂತ? ಇಷ್ಟು ದಿವಸ ನೋಡಿದ್ರೆ ಏನು ಯಾವ್ದಾರು ಲಾಟ್ ಕಿಟ್ರಿ ಹೊಡೆದ್ಬಿಡ್ತೆ ಹಂಗೆ ನಿಮಗೆ?
ಏನಾದರೂ ಆಗಲಿ, ನಿಮ್ಮ ಲಾಟ್ರಿ ಹೊಡಿತು ಅಂತಾನೆ ಅನ್ಕೊಳ್ಳಿ. ಅತ್ತೆಗೋಸ್ಕರ ನಾವು ಒಂದು 5 ಲಕ್ಷ ಖರ್ಚು ಮಾಡೋಕ್ಕಾಗಲ್ವಾ? ಆದ್ರೆ ಆಗುತ್ತೆ, ಮಾಡೋಣ ಮಾವ. ಎಲ್ಲರನ್ನೂ ಕರೆದು ಊಟ ಹಾಕ್ಸೋಣ.
ಒಟ್ಟಿಗೆ ಲೋ ಮಗ, ಆಮೇಲೆ ನಾಳೆ ದಿವಸಕ್ಕೆ ನಾನು 1 ರೂಪಾಯಿ ಕೊಡೋನಲ್ಲ, ನನ್ನ ಹತ್ರ ಕಾಸಿಲ್ಲ. ಅದನ್ನ ನಾವು ವರ್ಷಕ್ಕಾಗಂಗೆ ಡೆಪಾಸಿಟ್ ಮಾಡಿಬಿಟ್ಟಿವಿ. ಅದನ್ನ ಈಗ ತೆಗಿಯೋಕ್ಕೂ ಹಾಕಿಲ್ಲ. ಏನು ನಿಮ್ಮ ಇಷ್ಟಪಟ್ಟು ನೀವು ಮಾಡ್ಕೊತೀವಿ ಅಂದ್ರೆ ಮಾಡ್ಕೊಳ್ಳಿ.
ಸರಿ ಮಾವ, ನಿಮ್ಮನ್ನ 1 ರೂಪಾಯಿನೂ ನಾವು ಕೇಳಲ್ಲ, ಸರಿನಾ?
ಹಾಂ, ಸರಿ ಕಣವ, ಆಯಿತು. ಮಹಾದೇವನು ಗೋವಿಂದು ಒಂಟೆ ಹೋದ್ರಲ್ಲ?
ಅಯ್ಯೋ, ಅವ್ರು ಇಲ್ಲಿ ಕೂತ್ಕೊಂಡ್ರದ ಹೋಗ್ಬಿಟ್ಟು ಕಳ್ಸೋಗಿಗೋ ಕೆಂಪಿನುವೆ ಸುಬ್ಬನುವೆ ಅಂತ ಅಂದೆ. ಅವ್ರೇನು ಸಾವಿತ್ರಕ್ಕ ಅವ್ರು ಬಂದೇ ಇಲ್ವಲ್ಲ? ಗಂಗೆಯವ್ರಿಗೆ ಗಂಗೆಯರಲ್ಲವೇ?
ಫೋನ್ ಮಾಡಿದೆ, ಸಂಜೆ ಮೇಲೆ ಅಂಗಡಿಗೆ ಹಾಕೊಂಡು ಬರ್ತೀವಿ ಅಂತ ಅಂದರು. ಏನಾರ ಅಲ್ಲಿ ಅವ್ರಿಗೊಂಥರ ಬುಡಿ, ಅಷ್ಟು ಇದಿಲ್ಲ ಕತೆ. ಮತ್ತು ನಮ್ಮ ಅವ್ವನ ರಿಸಲ್ಟು ಕಡ್ದು ಬರಬೇಕು, ಚುನಾವಣೆಲಿ ಗಿತ್ತ ನಿಂತವಳೆ ನಮ್ಮವ್ವ. ಏನು ಕತೆ ಓಡಾಡ್ಕೊಂಡು ನೋಡಬೇಕು ಅನ್ನೋದು ಅವತ್ತಿಂದ ತಿರುಗಿ ನೋಡ್ನೇ ಬರ ಪುಣ್ಯತ್ಕಿತ್ತಿ ಅವಳು. ಹಂಗೆ ಬುದ್ಧಿ ಕಲಿಯೋದು.
ಅಯ್ಯೋ, ಅವ್ರೊಂದು ಮನೇಲಿ ಇರಕ್ಕಿಲ್ಲಕ ಸುಮ್ಕಿರಿ ಅಣ್ಣ. ಅವ್ರುವೇ ಅದು ಇದು ಅಂತ ಲೋನ್ ಮೇಲೆ ಅಂಗಡಿ ಮಡಿಕೊಂಡವ್ರೆ, ಕೂತ್ಕೊಂಡ್ರ ಅದ ಇಲ್ಲಿ ಬಂದು ಬತ್ತಾರ, ಸುಮ್ಕಿರಿ.
ಏನಾರೇ ಅಲಿಕಂದು ಬಿತ್ತಮ್ಮ, ನಮ್ಮವ್ವ ನಿಂತವಳೆ. ತಡು, ಚುನಾವಣೆಯಲ್ಲಿ ಏನು ರಿಸಲ್ಟ್ ಬಂತು ಏನು ಎಂತು ಅನ್ನೋದು ಯಾವ್ದಾರ ಇರಬೇಡ್ದ ಮನ್ಸನ್ಗೆ? ಅವಳ ಗಂಡ ಇರೋದಪ್ಪ, ಬರ್ಬೇಕಾಗಿತ್ತು ಅವಳು ಕಾಡ್ದು.
ಸಿಕ್ಕ ಸುಮ್ಕಿರ್ ಮರೆ, ಪಾಪ ನನ್ನ ಮಗಳ ಕೆಲಸ ಜಾಸ್ತಿ.
ಅಯ್ಯೋಹೋ ಬುಡವ, ಕೆಲಸ ಕತೆ ಏನು ಕಡ್ದು ಕಟ್ಟೆ ಹಾಕ್ತಾರೆ ಕತೆ.
ಅಯ್ಯೋ, ಬತ್ತಾರ ಸುಮ್ನಿರಣ, ಬತ್ತಾರ ಸುಮ್ಕಿರಿ.
ನನ್ನ ಮಗ ಮಹಾದೇವನ ಗೋವಿಂದ ಒಂಟೆ ಹೋಗೋರಲ್ಲ. ಅಯ್ಯೋ, ಲತಾ.
ಲತಾ ಅವಳೆ ಇಲ್ಲೇ ಇಸ್ಕೊಂಡು.
ಇರಲಿ ಇರಲಿ, ಸುಮ್ಕಿರಿ, ಇರಲಿ. ಹಂಗಾರೆ ಎಲ್ಲರಿಗೂ ಅಕ್ಕಡಿದ ಮಗ ಒಬ್ಬರನ್ನೊಬ್ರು ಬಿಡಾಕಂದ್ರಲ್ಲ, ಎಲ್ರಿಗೂ ಹೇಳಿ ನಂಟ್ರೊಳಗೆ. ಹಾಂ ಸರಿಯಪ್ಪ, ಎಲ್ರಿಗೂ ಹೇಳ್ಬಿಟ್ಟು ಬರ್ತೀವಿ. ಲೆಕ್ಕ ಹಾಕಳಿ, ಯಾರ್ಯಾರಿಗೆ ಹೇಳ್ಬೇಕು ಯಾರ್ಯಾರು ಬಿಡಬೇಕು ಅನ್ನೋದನ್ನ ಎಲ್ಲ ಲೆಕ್ಕ ಹಾಕಳಿ. ಆಮೇಲೆ ಭಟ್ರು ಕರ್ದು ಅದೇನೇನು ಸಾಮಾನು ಬೇಕು ಎಲ್ಲ ಲೀಸ್ಟ್ ಬರ್ಸ್ಕೊಂಡು ತಂದ್ಬಿಡಿ. ಯಾವಾಗ ಮಾಡಕ್ಕೆ ಅನ್ಕೊಂಡಿದ್ದೀರಲ್ಲ? ಭಾನುವಾರ ಮಾಡೋಣ ಅಂತಪ್ಪ, ಅವತ್ತಾದ್ರೆ ಎಲ್ರಿಗೂ ರಜೆ ಇರುತ್ತೆ, ಮತ್ತು ಎಲ್ಲ ಸಂಡೇ ಅಂದರೆ ಎಲ್ಲ ಮಟನ್ ತಿಂತಾರೆ ಅಲ್ವಾ?
ತಿಂದ ಹೋದವ್ರಿಗೆ ಬೇಕಾರೆ ಒಂಚೂರು ಸೀಸಪ್ಪೆ ಹಂಗೆ ಏನಾರು ಒಂಚೂರು ಮಾಡಿಸ್ಬಿಡ್ರಪ್ಪ.
ಹಾಂ ಅತ್ತೆ, ಏನಾದ್ರು ಒಂದು ರಸಮ್ ರೈಸು ಮತ್ತು ಏನಾರು ಒಂಥರ ಸ್ವೀಟು ಏನಾರು ಮಾಡ್ಸೋಣ. ಎಲ್ಲ ತಿನ್ನೋರೆ ಯಾಕತ್ತೆ ನಮ್ಮ ಕಡೆ ಭಾನುವಾರ ಯಾರು ಬಾಡ್ ತಿನ್ನಕ್ಕಿಲ್ಲ ಅಂದವರು ಎಲ್ಲ ತಿಂತಾರೆ ಒಟ್ಟಿಗೆ. ಇರಲಿ, ಒಂದು ಬಕೆಟ್ನಷ್ಟ ರಸಮ್ಮು ಏನಾರು ತಿಳಿ ಸಾರು ಮಾಮೂಲಿ ಮಾಡ್ಬೇಕಲ್ಲ ಇದ್ಕುವೆ, ಅದನ್ನೇ ಉಣ್ತಾರೆ ಹಾಕು. ಅವ್ರಿಗೆ ಬರೀ ಏನು ಮಾಡ್ಕೊಂಡು ಎಲ್ಲ ಉಣ್ಣೋರೇ ಯಾಕನ ಬರೋದು. ಮಾತ್ರ ಗೆದ್ದಿದ್ದು ಮಾತ್ರವ ನನಗೆ ಆಶ್ಚರ್ಯ ಕನ್ಬಿಕ್ತಮ್ಮ. ಆ ಪಾಟಿ ದುಡ್ಡು ಹಂಚಿದ್ರೂ ಗೆಲ್ಲಿಲ್ವಲ್ಲ ಅವಳು.
ಅಯ್ಯೋ, ಒಸಿ ಅಲ್ಲ, ಒಸಿ ಅಲ್ವಂತೆ ಕಣ್ಮರಿಯೋ, ಒಸಿ ಅಲ್ವಂತೆ. ಏನು ಬೀದಿಲಲ್ಲವ ಬೊಗಳ್ಕೊಂಡು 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 ತಿರ್ತಾ ಕುಂತಿದ್ದಾಳಂತೆ. ದುಡ್ಡು ಇಸ್ಕೊಂಡು ತಿಂದ್ರು ಓಟ್ ಹಾಕ್ನಿಲ್ಲ, ಹಂಗೆ ಹಿಂಗೆ ಅಂತೇರು ಇಂತೇರು ಅನ್ಕೊಂಡು ಬಾಯಿಗೆ ಬಂದಂಗೆ ಒಸಿ ಬೈತೆ ಅಲ್ವಂತೆ.
ಸಖತ್ ಬೈತಾ ಕುಂತಿದಾರಂತೆ.
ಬೊಗಳ್ಕೊಂಡ್ರು ಬೊಗಳ್ಕೊಳ್ಳ ಹಾಕು, ಬೊಗಳ್ರೇನು ಅದೇನೋ ಅಂತೀರಂತೆ, ನಾಯಿ ಬೊಗಳ್ರು ದೇವಲೋಕ ಹಾಳಾದದ, ಹೋಗೋದೇನು ನೋಡೋಗು.
ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳ ಆಕಿ ಬೊಗಳ್ಕೊಂಡು ತಿರ್ಗ್ಲಂತೆ, ನಿಮ್ಗೇನು ತಲೆ ಕೆಡ್ಸ್ಕೊಬೇಡಿ ಕಣ್ ಬೀಗ್ರೆ, ಬೊಗಳ್ಕೊಂಡು ತಿರ್ಗ್ಲಂತೆ. ಮಗ ಅಂತಾನೆ ಬೀಗ್ರೆ, ನಾನೊಂದು 50,000 ಕೊಡ್ತೀನಿ, ಏನಾರು ತಕ ಬಂದ್ಬಿಟ್ರಪ್ಪ ಅದಕ್ಕೆ.
ಸುಮ್ಕಿರಿ ಬಿಕ್ತೇಮ್ಮ, ಬೇಡಕತ್ತೆ, ಬೇಡ ಸುಮ್ಕಿರಿ. ಮಾಡ್ತಾರಂತೆ, ಮಾಡ್ತೀವಿ ಅಂತ ಅನ್ಕೊಂಡವ್ರಲ್ಲ, ಮಾಡ್ತಾರೆ ಬಿಡಿ, ಏನೋ ಲಾಟ್ರಿ ಹೊಡೆದಿರ್ಬೇಕನ.
ಅಯ್ಯೋ ಅಲ್ಲ ಕಣ್ ಬಿಕ್ತೇಮ್ಮ, ನೀವು ಕೊಡ್ನಿಲ್ಲ ಅಂತಿದ್ವಾ, ಸರಿ ಬಿಡಿ ಬೇಡ, ನೀವು ಕಾಸು ಕೊಟ್ಬಿಟ್ಟು ಪೊರೆ ಮಾಡಿಸ್ಬೇಕಾ, ಸುಮ್ಕಿರಿ ಮಾಡ್ತೀವಿ ಅಂದಾರಲ್ಲ ಮಾಡ್ಲಂತೆ. ಅಯ್ಯೋ ನೀವು ಏನಾರ ಅನ್ಕೊಳ್ಳಿ, ನೀವು ಅರ್ಜಿ ಹಾಕೋ ದಿವಸಕ್ಕೆ ಹೇಳಕ್ ಬಂದಿದ್ರಲ್ಲ, ನಿಜವಾಗ್ಲೂ ಇವ್ರೇನು ಬುದ್ಧಿ ಇಲ್ವಾ, ಹಿಂಗೆ ನಿಂತ್ಕೋತೀವಿ ಓಟ್ಕೆ ಅಂತವ್ರಲ್ಲ ಅನ್ಕೊಂಡು ನಾನು ಅಕ್ಕನ ಕುಟುಂಬ ಅಂದೆ, ಅಮ್ಮನ ಕೆಲ್ಸ ಇಲ್ವಾ ಅಂತ. ನಿಜವಾಗ್ಲೂ ಖುಷಿ ಆಯ್ತು ನಮಗೆ. ನಮ್ಮ ಕುಟುಂಬದಲ್ಲಿ ಏನೋ ನಮ್ಮ ನಂಟರಾಗಿ ನನ್ನ ಬೀಗ್ತಿ ಗೆದ್ದವಳೆ ಅಂತ ಅನ್ನಕ್ಕೆ ನನಗೂ ಹೆಮ್ಮೆ ಅಲ್ವಾ. ಹೋಗಿ ಜನಕ್ಕಿಗೆ ದುಡ್ಡು ಹಂಚಿದ್ರೆ ದುಡ್ಡು ಹಂಚಬೇಕಾಗಿತ್ತಾನೆ, ಈಗ ಸದ್ಯಕ್ಕೇನೋ ಏನು ಇಲ್ದಾನೆ ಗೆಲ್ಸವ್ರೆ, ಅಚ್ಚುಕಟ್ಟಾಗಿ ಊಟ ಹಾಕಿ ಆ ಧರ್ಮ ನನಗೂ ಸೇರ್ಕೊಳ್ಳಿ. 50,000 ಕೊಡ್ತೀನಿ, ಏನಾರು ಮಾಡಿ ಅದಕ್ಕೆ ಏನಾರೇ ಒಂದು ಸಾಮಾನು ಏನೋ ನಿಮ್ಗೆ ಆಗಿದ್ನ ತಂದ್ಬಿಡಿ ಅಷ್ಟೇ. ಇನ್ನೇನಣ್ಣ?
ಅಯ್ಯೋ ಬಿಕ್ತಮ್ಮ, ನೀವು ಹಿಂಗೆ ನಗ್ನಗಿತ ಕೂಸ್ ಕೂಸಿಂದ ಇರಿ ಸಾಕು, ನೀವು ತಲೆಗೆಡ್ಸ್ಕೊಬೇಡಿ ನೀವು.
ಹಂಗೆ ನಿಮ್ಮ ಅಣ್ಣನ ಕರ್ಸಿ ಸುಮ್ ಕೂತ್ಕಣೆ, ಅವ್ನು ಬೇರೆ ಏನು ಮಾಡಕ್ಕಿಲ್ಲಿ, ಅದಕ್ಕೆ ಯಾಕ ನೇ ಸುಮ್ ಕೂತ್ಕೊ, ಅವ್ನು ಬೇರೆ ಏನು ಮಾಡಕ್ಕಿಲ್ಲಿ. ಬಾವನವ್ರಿಗೆ ಫೋನ್ ಮಾಡಿವಿ ಬರ್ತಾರೆ. ಅಯ್ಯೋ ಒಸಿ ಕುಸಿ ಪಣ್ಣೆ ನಮ್ಮ ಬಾವ ಬರ್ತೀವಿ ಅಂತ ಅಂದ್ರು. ನಾನು ಆರ್ಗಿತಿ ಅವಳಿಗೂ ಅಟವ್ರಿ ಅಲ್ವಾ, ಅವಳು ಬರೋಕಿಲ್ಲ ಅಂದವಳೆ. ನಮ್ಮ ಬಾಬವ್ರೊಬ್ರು ಬರ್ಬೋದು. ಬಂದಾರ, ಬರ್ಲಿ ಬರ್ಲಿ.
ಯಾರು ಒಳ್ಳೆ ಅಚ್ಚುಕಟ್ಟಾಗಿ ಮಾಡೋರ್ಗೆ ಹೇಳು ಭಟ್ರಿಗೆ, ಯಾರ್ಯಾರಿಗೂ ಹೇಳ್ಬೇಡ, ಅಚ್ಚುಕಟ್ಟಾಗಿ ಅಡುಗೆ ಚೆನ್ನಾಗಿ ಮಾಡಬೇಕು ಅಂತ ರುಚಿ ರುಚಿಯಾಗಿ ಮಾಡೋರ್ಗೆ ಹೇಳ. ಹಾಂ ಸರಿಯಪ್ಪ ಆಯಿತು, ಹೇಳ್ತೀನಿ. ಸರಿ ಸರಿ ಆಯಿತು ಹೇಳಪ್ಪ, ಒಳ್ಳೇದಾಗಲಿ. ಏನೋ ದೇವ್ರ ದಯದಿಂದ ಹೆಂಗೋ ಒಂದು ಒಳ್ಳೇದಾಯಿತು, ಆ ಭಗವಂತನ ದಯೆಯಿಂದ ಹೆಂಗೋ ಒಳ್ಳೇದಾಗಲಿ. ಅದು ಒಂದು ಸಾಧಿಸ್ದಂಗೆ ಮಾಡಿದ್ಲು ಕತೆ ಸತಿ. ನಾನು ನಿಂತ್ಕೋಬೇಕಾದ್ರೆ ನಾನೇ ಬೇಡ ಅಂತಿದ್ದೆ, ಹೆಂಗೋ ಗೆದ್ಲಲ್ಲ ನಿಮ್ಮವ್ವ, ಹೆಂಗೋ ಹಾಕ್ಸ್ರಪ್ಪ ಊಟವ. ಅದು ನಾನು ಸೊಸೆಯರು ಬೇರೆ ಓಡಾಡ್ಕೊಂಡು ಮಾಡ್ತೀವಿ ಅಂತ ಇಷ್ಟು ಆಸೆಯಿಂದ ಹೇಳ್ತಾವ್ರೆ, ಅದೇ ನಂಗೆ ಸಂತೋಷ. ಅಪ್ಪ ಹೊಲ್ದತ್ರ ಮಾಡ್ಬಿಡೋದಲ್ವಾ? ಉಂಕನ್ ಹೋಗಿ ಇಲ್ಲಿ ಜನ ಜಾಗ ಸಾಕಾಯ್ಕಿಲ್ಲ ಕತೆ. ಹಾಂ ಸರಿಯಪ್ಪ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.